ಕನ್ನಡಿಗರೇ ನಮಸ್ಕಾರ. ಚಿತ್ರದುರ್ಗದಿಂದ ಚಳ್ಳಕೆರೆ ಮಾರ್ಗದಲ್ಲಿ ಹೋಗಬೇಕಾದ್ರೆ ನೂರಾರು ದನಗಳು, ಕುರಿಗಳು ಮತ್ತು ಎಮ್ಮೆಗಳನ್ನು ಸಾಕಿರುವಂಥ ಕುಟುಂಬ ಸಿಕ್ತು. ನಾವು ಏನು ಸಮಾಚಾರ, ಇವ್ರು ಯಾಕೆ ಈ ಥರ ನಾಟಿ ದನಗಳನ್ನು ಸಾಕಿದ್ದಾರೆ ಅಂತೇಳಿ ವಿಚಾರಿಸೋದಕ್ಕೆ ಶುರು ಮಾಡಿದ್ವಿ. ಅದನ್ನು ನೋಡಿದ್ರೆ ಅವರು ಪರಂಪರೆಯಿಂದ, ಅಂದರೆ ಅವ್ರ ಕುಟುಂಬ, ಅವ್ರ ತಾತ ಮುತ್ತಾತ ಅಲ್ಲಿಂದನೂ ಕೂಡ ಈ ಕುಟುಂಬದವರು ದನಗಳನ್ನ ಸಾಕೊಂಡು ಬರ್ತಾ ಇದ್ದಾರೆ. ಈ ದನಗಳನ್ನ ಹಾಲಿಗೆ ಸಾಕಲ್ಲ ಅಂತ ಹೇಳಿ ವಿಚಾರಿಸಿದಾಗ ಈ ದನಗಳನ್ನ ಅವ್ರು ಸಾಕ್ತಾ ಇರೋದು ಗೊಬ್ಬರಕ್ಕೆ. ಗೊಬ್ಬರಗಳನ್ನು ಮಾಡಿ ಅವರ ಕೃಷಿ ಭೂಮಿಗೆ ಬಳಸ್ಕೊಳ್ತಾರೆ ಮತ್ತು ಮಿಕ್ಕಿದ್ದನ್ನು ಮಾರಾಟ ಮಾಡ್ತಾರೆ. ಇವತ್ತು ಕೂಡ ಸಾವಯವ ಗೊಬ್ಬರ ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದಕ್ಕೆ ಅನೇಕ ಜನರು ಕೊಟ್ಟಿಗೆ ಗೊಬ್ಬರವನ್ನು ಮತ್ತು ದನದ ಗೊಬ್ಬರವನ್ನು ಬಳಸ್ತಾ ಇದ್ದಾರೆ. ಹಾಗಾಗಿ ಇಂಥ ಕುಟುಂಬಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಕರ್ನಾಟಕದಾದ್ಯಂತ ಇದ್ದಾವೆ. ಈ ಕುಟುಂಬ ದನಕರುಗಳನ್ನು ಮತ್ತು ಕುರಿಗಳನ್ನು ಸಾಕೊಂಡು ಜೀವನವನ್ನು ಮಾಡ್ತಾ ಇರೋದು ಭಾಳ ಖುಷಿ ವಿಚಾರ ಆಯಿತು. ಹಾಗೆ ಈಗ ಇಷ್ಟೊಂದು ನೂರಾರು ದನಗಳನ್ನು ಇವರು ಸಾಕಿ ಅವುಗಳಿಗೆ ಮೇವನ್ನು ಹೊಂದಿಸೋ ಒಂದು ಬೇಸಿಗೆ ಕಾಲದಲ್ಲಿ ತುಂಬ ಕಷ್ಟದ ಪರಿಸ್ಥಿತಿ. ಹಾಗಾಗಿ ಅವರಿಗೆ ಮೇವು ಬ್ಯಾಂಕಿನ ವ್ಯವಸ್ಥೆ ಮಾಡಬೇಕು ಅಂತ ನಾವು ಆ ಸಂದರ್ಭದಲ್ಲಿ ಅಲ್ಲೇ ಸರ್ಕಾರಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾತಾಡಿದಾಗ ಅವರು ಆಲ್ರೆಡಿ ಮಾಡಿದ್ದಾರೆ, ಅಲ್ಲಿಗೆ ತಗೊಂಡು ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಈ ಥರ ರೈತಾಪಿ ವರ್ಗದವರು ಆರ್ಗ್ಯಾನಿಕ್ ಏನು ಸಾವಯವ ಕೃಷಿಗೋಸ್ಕರನೇ ದನಗಳನ್ನ ಸಾಕೋದು ಅಪರೂಪ ಆಗ್ತಾ ಇದೆ. ಏನು ಹಾಲಿಗೋಸ್ಕರ ಮತ್ತು ಅವುಗಳನ್ನು ಸಾಕೋದು ನೋಡ್ತಾ ಇರ್ಬೋದು, ಆದರೆ ಇಂಥದ್ದು ಅಪರೂಪ. ಹಾಗಾಗಿ ಇಂಥ ರೈತರಿಗೆ ನಾವು ನಮಸ್ಕಾರ ಹೇಳ್ತಾ ನಾವು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತಾ ಇರೋಣ. ನಮಸ್ಕಾರ ಎಲ್ರಿಗೂ. ಜೈ ಕರ್ನಾಟಕ, ಜೈ ಕನ್ನಡ.